ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್ ಅವರೆಲ್ಲ ಪ್ಲೀಸ್ ಫ್ರೆಂಡ್ಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಸಿದ್ದು ಶಾರದಗೋಸ್ಕರ ವಾಷಿಂಗ್ ಮಿಷಿನ್ನ ಬುಕ್ ಮಾಡೋಕೆ ಹೇಳಿರ್ತಾನೆ. ಅದೇ ರೀತಿ ಆರ್ತಿ ಕಾಲ್ ಮಾಡಿಬಿಟ್ಟು ವಾಷಿಂಗ್ ಮಿಷಿನ್ ಬುಕ್ ಮಾಡ್ದೆ ಅಂತಂದಾಗ, ಎಸ್ ಅಣ್ಣ, ನಾನು ಆಲ್ರೆಡಿ ಬುಕ್ ಮಾಡಿದ್ದೀನಿ, ಇ ಎಮ್ I details ಎಲ್ಲ ಕರೆಕ್ಟಾಗಿದೆ. ಹಾಗೆ ಹೌದು ಅಣ್ಣ, ಆ ಚಿಕ್ಕ ಮನೇಲಿ ವಾಷಿಂಗ್ ಮಿಷಿನ್ ಇಡೋಕ್ಕಾಗುತ್ತಾ ಅಂತ ಅನ್ಬೇಕಾದ್ರೆ ಜಾಗದ ಬಗ್ಗೆ ನೀನು ಯೋಚನೆ ಮಾಡಬೇಡ, ಆದರೆ ನಾನೇ ಕೊಡ್ಸಿದ್ದು ಅಂತ ಶಾರದವ್ರಿಗೆ ಗೊತ್ತಾಗಬಾರ್ದು ಆಯಿತಾ ಅಂತ ಹೇಳ್ತಾ ಇರ್ತಾನೆ. ಒಂದು ವೇಳೆ ಏನಾದರೂ ನಾನೇ ವಾಷಿಂಗ್ ಮಿಷಿನ್ ತಂದಿದ್ದು ಅಂತ ಗೊತ್ತಾದರೆ ವಾಷಿಂಗ್ ಮಿಷಿನ್ ಜೊತೆ ನಾನು ಸಹ ಹೊರಗಡೆ ಹಾಕ್ತಾರೆ ಅಂತ ಅಂದಾಗ, ಇದೇ ನನ್ನ ಈ ರೀತಿ ಹೇಳ್ತಿದ್ದೀರಾ ಅಂತ ಅನ್ಬೇಕಾದ್ರೆ, ಹೌದು ಇಲ್ಲಿ ಪ್ರತಿನಿತ್ಯ ಹೆಂಗಸರು ಜಡೆಗಳ ಜಗಳ ಆಗುತ್ತೆ ಅಂದಾಗ ನಗಾಡ್ತಾ ಇರ್ತಾಳೆ ಆರ್ತಿ. ಏನು ಜಡೆಗಳಣ್ಣ ಅಂತಂದಾಗ, ನಿನಗೆ ಗೊತ್ತಿಲ್ಲ, ಯಾರು ಫಸ್ಟ್ ಬಂದು ನಿಂತ್ಕೋತಾರೋ ಅವ್ರು ಮಾತ್ರ ಬಟ್ಟೆ ಒಗಿತಾ ಇರ್ತಾರೆ, ಇದ್ದರೆಲ್ಲ ಕ್ಯೂನಲ್ಲಿ ನಿಂತ್ಕೋತಾರೆ. ಹಾಗೆ ತುಂಬ ಹೊತ್ತಾದ್ಮೇಲೆ ಕಲ್ಲು ಬಿಡ್ತಾರೆ, ಜಗಳ ನಡೆಯುತ್ತೆ. ಶಾರದವ್ರು ಅವ್ರ ಜೊತೆ ಜಗಳ ಆಡೋದು ನನಗಿಷ್ಟ ಇಲ್ಲ. ಹಾಗೆ ನಾನು ಪ್ರತಿ ತಿಂಗಳು ಹೇಗಾದರೂ ಮಾಡಿ ಇ ಎಮ್ ಐನ ಕಟ್ತೀನಿ, ಅದಕ್ಕೋಸ್ಕರ ವಾಷಿಂಗ್ ಮಿಷಿನ್ ತಗೋತಿದ್ದೀನಿ, ದಯವಿಟ್ಟು ಈ ವಿಷಯನ ಶಾರದವ್ರಿಗೆ ಹೇಳ್ಬೇಡ ಅಂತ ಅಂದಾಗ, ಸರಿ ಅಣ್ಣ, ನನಗಂತೂ ತುಂಬ ಖುಷಿ ಆಗ್ತಿದೆ, ಅದಕ್ಕೆ ಕಷ್ಟಪಡಬಾರ್ದು ಅಂತ ನೀನು ಈ ರೀತಿ ಎಲ್ಲ ಮಾಡಿ ವಾಷಿಂಗ್ ಮಿಷನ್ನ ತರ್ತಾ ಇದೀಯಾ, ನಿನ್ನಂಥ ಗಂಡ ಸಿಗೋದು ಎಲ್ಲರಿಗೂ ಅಪರೂಪ ಅಣ್ಣ, ನಿಜವಾಗ್ಲೂ ಅದಕ್ಕೆ ಸೋ ಲಕ್ಕಿ, ನೀವು ಹೇಳ್ದಂಗೆ ನಾನು ಮಾಡಿದ್ದೀನಿ, ಖಂಡಿತ ವಾಷಿಂಗ್ ಮಿಷನ್ ತರ್ತೀನಿ ಅಂತ ಆರ್ತಿ ಹೇಳ್ತಿರ್ಬೇಕಾದ್ರೆ thanks ಕಣೋ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅದಕ್ಕೋಸ್ಕರ ಈ ಲಕ್ಕಿ ಡ್ರಾ ಡ್ರಾಮಾ ಮಾಡಿದ್ದೀನಿ, ಲಕ್ಕಿ ಡ್ರಾಯಿಂದ ಬಂದಿದ್ದು ಅಂತಂದರೆ ತೊಗೋತಾರೆ, ಇಲ್ಲಾಂದರೆ ಅವರು ಖಂಡಿತ ತೊಗೊಳ್ಳಲ್ಲ. ಸೊ ದಯವಿಟ್ಟು ನೀನು ನಾನು ಹೇಳ್ದಂಗೆ ಮಾಡಬೇಕು, ಸುಳ್ಳು ಹೇಳಿದ್ರು ಅದರಲ್ಲಿ ಒಂದು ಸತ್ಯ ಇರೋ ರೀತಿ ಮಾಡಬೇಕು, ಒಳ್ಳೇದಾಗೋ ರೀತಿ ಮಾಡಬೇಕಲ್ವಾ ಅಂತ ಅಂದಾಗ ಸರಿ ಅಣ್ಣ ಅಂತ ಹೇಳ್ತಾ ಇರ್ತಾಳೆ. ಸರಿ, ನಾನು ಹೇಳಿದ ದಿನಕ್ಕೆ ನೀನು ಮಿಷನ್ನ ಸರಿಯಾದ ಸಮಯಕ್ಕೆ ಕಳಿಸ್ಕೊಡ್ಬೇಕು, ಹಾಗೆ ಲಕ್ಕಿ ಡ್ರಾ ಬಗ್ಗೆ ಅವ್ರಿಗೆ ನೀನು ಹೇಳಬೇಕು ಅಂತ ಅಂದಾಗ, ಹೇಳಿದ್ನೇ ಹೇಳ್ತೀನಿ ನಾನು, ಸರಿ ಅಣ್ಣ ನಾನು ಮರೆಯಲ್ಲ ಆಯಿತಾ, ಖಂಡಿತ ಲಕ್ಕಿ ಡ್ರಾ ಬಗ್ಗೆ ನಾನು ಹೇಳೇ ಹೇಳ್ತೀನಿ ಅಂತ ಆರ್ತಿ ಹೇಳ್ತಾ ಇರ್ತಾಳೆ.
ವಾಷಿಂಗ್ ಹಾಗೆ ಮತ್ತೆ
ಆರ್ತಿ ಹೇಳ್ತಿರ್ತಾಳೆ, ಈ ಆರ್ತಿಗೆ ಒಂದು ಕೆಲಸ ವಹಿಸಿದ್ರೆ ಖಂಡಿತ ಅದು ಮುಗಿಯೋವರೆಗೂ ಸಹ ಕೈ ಬಿಡಲ್ಲ, ಪರ್ಫೆಕ್ಟಾಗಿ ಮಾಡ್ತಾಳೆ ನೋಡ್ತಾ ಅಣ್ಣ ಅಂತ ಹೇಳ್ತಿರ್ಬೇಕಾದ್ರೆ ಫೋನ್ ಕಟ್ ಮಾಡಿಬಿಟ್ಟು ಅಂತೂ ಇಂತೂ ಬಟ್ ಅವ್ರಿಗೆ ಸಮಸ್ಯೆ ಸದ್ಯ ಸರಿ ಹೋಯ್ತಲ್ಲ ಅಂತ ಅಂದ್ಬಿಟ್ಟು ಹಿಂತಿರುಗಬೇಕಾದ್ರೆ ಶಾರದಾ ಅಲ್ಲೇ ಇರ್ತಾಳೆ. ಶಾರದಾನ ನೋಡಿ ಈ ಕಡೆ ಸಿದ್ದುಗೆ ಸ್ವಲ್ಪ ಶಿವರಿಂಗ್ ಆಗ್ತಿರುತ್ತೆ, ಹಾಗೆ ಶಾಕು ಸಹ ಆಗ್ತಿರ್ಬೇಕಾದ್ರೆ ನೀವು ಯಾವಾಗ ಬಂದ್ರಿ ಅಂತ ಕೇಳ್ತಾ ಇರ್ತಾನೆ. ಅದೇ ಏನೋ ಮನೆಗೆ ತರ್ತೀನಿ ಅಂತ ಹೇಳ್ತಾ ಇದ್ರಲ್ಲ ಏನದು ಅಂತ ಅಂದಾಗ ಸಿದ್ದುಗೆ ಸ್ವಲ್ಪ ಶಾಕ್ ಆಗ್ತಿರುತ್ತೆ. ಅದು ಅದು ನಾನು ಆರ್ತಿ ಜೊತೆ ಮಾತಾಡ್ತಿದ್ದೆ ಅಂತ ತೊದಲಿಸ್ತಿರ್ಬೇಕಾದ್ರೆ ನೀವು ಯಾಕೆ ಈ ಥರ ಟೆನ್ಷನಿಂದ ಮಾತಾಡ್ತಿದ್ದೀರಾ, ಏನೋ ನಾನು ನಿಮ್ಮನ್ನು ಗದರಿಸಿ ಕೇಳೋ ರೀತಿ ಇದೆಯಲ್ಲ, ಯಾಕೆ ಸರ್ ನಾನೇನಂಥದ್ದನ್ನು ಕೇಳಿದೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತು ಶಾರದಾ ಸರ್ ಸುಮ್ಮನೆ ಸರ್ ತಮಾಷೆ ಕೇಳಿದೆ ಯಾಕೆಷ್ಟು ಸೀರಿಯಸ್ ಆಗಿದ್ದೀರಾ ಅಂತ ಅನ್ಬೇಕಾದ್ರೆ ಸಿದ್ದು ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ಅಯ್ಯೋ ಸಿದ್ದು ಪೆದ್ ನನ್ನ ಮಗನೇ ತಮಾಷೆ ಕೇಳಿದ್ರಂತೆ ಶಾರದವರು, ನಾನ್ಯಾಕೆ ಇಷ್ಟು ಸೀರಿಯಸ್ ಆಗ್ತಿದ್ದೀನಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ದೀಪು ಓಡೋಡಿ ಬರ್ತಾಳೆ. ದೀಪುನ ನೋಡಿಬಿಟ್ಟು ಹಗ್ ಮಾಡಿಕೊಂಡು, ಯಾಕೆ ಪುಟಾಣಿ ಇವಾಗಲೇ ಎದ್ದಿದ್ದೀಯಾ, ನೀನು ಇನ್ನೂ ರೆಸ್ಟ್ ಮಾಡಬೇಕಲ್ವಾ, ಡಾಕ್ಟ್ರು ಹೇಳಿದ್ರು ತಾನೇ ಇಷ್ಟು ಬೇಗ ಎದ್ದೇಳಬಾರ್ದು ಅಂತ ಅಂದಾಗ, ಹೋಗಿ ಅಪ್ಪ ನನಗೆ ಮಲಗಿ ಮಲಗಿ ಸಾಕಾಗಿದೆ ಅಪ್ಪ ಪ್ಲೀಸ್ ಆಟ ಆಡೋಣ ಬನ್ನಿ ಅಂತ ಅಂದಾಗ, ಈ ಬೆಳ ಬೆಳಗ್ಗೆನೇ ಆಟ ಆಡೋದು ಬೇಡ ಕಂದ, ನಿನಗೊಂದು ನಾನು ಕತೆ ಹೇಳ್ತೀನಿ ಅಂತ ಅಂದಾಗ, ಯಾವ ಕತೆ ಹೇಳ್ತೀಯಪ್ಪ ಅಂತಂದಾಗ ಒಂದು ಪುಟ್ಟ ರಾಜಕುಮಾರಿ ಕತೆ ಹೇಳ್ತೀನಿ ಅಂತ ಅಂದಾಗ ಆ ರಾಜ್ಕುಮಾರಿ ಯಾರು ಅಂತ ಕೇಳ್ತಾ ಇರಬೇಕಾದ್ರೆ ಶಾರದಾ ಮುಖ ನೋಡಿಕೊಂಡು ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಆ ರಾಜ್ಕುಮಾರಿ ತುಂಬ ಸುಂದರವಾಗಿದ್ಲು ಪುಟ್ಟ, ಅವಳ ಕಣ್ಣಂತೂ ಮೀನಿನ ಥರ ಶಾರ್ಪ್ ಆಗಿದ್ದು, ಹಾಗೆ ಕೆನ್ನೆ ತುಂಬ ಚೆರಿ ಹಣ್ಣು ಥರ ಕೆಂಪು ಕೆಂಪಗಿದ್ದು, ಹಾಗೆ ರಾಜ್ಕುಮಾರಿ ಹುಬ್ಬಂತೂ ಮೆಣಸಿಕಾಯಿ ಥರ ಇತ್ತು, ಹಾಗೆ ತುಟಿಯಂತೂ ತೊಂಡೆ ಹಣ್ಣಿನ ಥರ ಇತ್ತು, ಮೂಗು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಯ್ಯೋ ಅಪ್ಪ ಮೂಗು ಕ್ಯಾರೆಟ್ ಥರ ಇತ್ತು ಅಲ್ವಪ್ಪ ಅಂತ ಅಂದಾಗ ಹೌದು ಹೌದು ಕ್ಯಾರೆಟ್ ಥರ ಇತ್ತು ದೀಪು ಅಂತ ಹೇಳ್ತಾ ಇದ್ದರೆ ಶಾರದಾ ಅಯ್ಯೋ ಇದನ್ನ ಯಾರು ಕತೆ ಅಂತ ಅಂತಾರ, ಒಳ್ಳೆ ತರಕಾರಿಗಳನ್ನ ಇಟ್ಕೊಂಡು ಪ್ರಬಂಧ ಬರ್ದಂಗಿತ್ತು ಅಂತ ಅಂದಾಗ ಇಬ್ಬರು ನಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ಹೋಗಪ್ಪ ಇದು ಕತೆ ಥರ ಇಲ್ಲ, ನನಗೆ ಕತೆ ಬೇಡ, ಒಂದು ಕೆಲಸ ಮಾಡಪ್ಪ, ಹೇಗಿದ್ರು ಸಿಕ್ಕಿರೋ ಮೊಬೈಲಿಗೆ ಚಾರ್ಜರ್ ತಂದಿದ್ದೀರಲ್ಲ ಅದನ್ನು ಚಾರ್ಜರ್ ಹಾಕಿ ನೋಡಪ್ಪ, ಅದು ಆನ್ ಆಯಿತು ಅಂತಂದರೆ ನಾನು ಗೇಮ್ ಆಡ್ತೀನಿ, ತುಂಬ ಬೋರ್ ಆಗುತ್ತೆ ಅಂತ ಅಂದಾಗ ಶಾರದಾ ಬೈತಾ ಇರ್ತಾಳೆ, ಆ ಥರ ಮೊಬೈಲೆಲ್ಲ ಬೇರೆಯವ್ರನ್ನ ತೊಗೊಂಡು ನೋಡಬಾರ್ದು, ಅದರಲ್ಲೂ ಗೇಮೆಲ್ಲ ಚಿಕ್ಕ ಮಕ್ಕಳು ಆಡಬಾರ್ದು ಗೊತ್ತಾ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂತ ಅನ್ಬೇಕಾದ್ರೆ ಹೌದು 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 ನಮ್ಮನೆ ಯಜಮಾನ್ರು ಹೇಳಿದ ಮೇಲೆ ಮುಗೀತು, ಅವ್ರು ಹೇಳ್ತಾರೋ ಹಾಗೆ ಅಂತ ಸಿದ್ದು ಸಹ ಹೇಳ್ತಾ ಇರ್ತಾನೆ. ಹೋಗಪ್ಪ ಎಲ್ಲದಕ್ಕೂ ಬೇಡ ಬೇಡ ಅಂತ ಅಂತೀಯ, ಹಾಗಾದರೆ ಅಜ್ಜಿ ಇಡ್ಲಿ ಮಾಡ್ತಾರಲ್ಲ ಈ ಇಡ್ಲಿ ತೊಗೊಬನ್ನಿ ನಾನು ತಿನ್ನಬೇಕು ಅಂತ ದೀಪು ಹೇಳ್ತಿರ್ಬೇಕಾದ್ರೆ, ಅಲ್ಲ ದೀಪು ಡೈಲಿ ಅಜ್ಜಿ ಹತ್ರ ತೆಗೆಸ್ಕೊಳಕ್ಕಾಗುತ್ತಾ, ನಂಗೆ ಇಡ್ಲಿ ಬೇಕು ತಾನೇ, ನಾನೇ ಸಂಜೆ ಮಾಡ್ಕೊಡ್ತೀನಿ, ಇವಾಗ ನೀನು ರೆಸ್ಟ್ ಮಾಡಿ ನಡಿ ಅಂತ ಅಂದಾಗ ಇಲ್ಲಪ್ಪ ನನಗೆ ಆ ಇಡ್ಲಿನೇ ಬೇಕು ಬೇಕು ಅಂತ ಹಠ ಮಾಡ್ತಾ ಇರಬೇಕಾದ್ರೆ ಶಾರದಾ ಬೇಡ ಅಂತ ಇದ್ದರೆ ಸಿದ್ದು ಸುಮ್ಮನಿರಿ ಏನೂ ಆಗಲ್ಲ, ಇಡ್ಲಿ ತಾನೇ ತಂದು ಕೊಡೋಣ ಅಂದ್ಬಿಟ್ಟು ಇರುಪುಟ ತರ್ತೀನಿ ಅಂತ ದೀಪುಗೆ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಾರದಾ ಹೇಳ್ತಿರ್ತಾಳೆ, ಅಲ್ಲ ಸರ್ ಅವಳು ಕೇಳಿದ ತಕ್ಷಣ ನೀವು ಕೊಡಿಸ್ತಾ ಇದ್ದೀರಲ್ಲ, ಮಕ್ಳಿಗೆ ಯಾವತ್ತು ಕೇಳಿದ ತಕ್ಷಣ ಏನು ಕೊಡಿಸ್ಬಾರ್ದು ಅಂತ ಅಂದಾಗ ಸುಮ್ಮನೆ ರೀ ಶಾರದವ್ರೆ, ನನ್ನ ಮಗಳ ಆಸೆನ ನಾನು ಈಡೇರಿಸ್ಬೇಕು ಅಂತ ಅಂದ್ಬಿಟ್ಟು ಇಡ್ಲಿ ತರ್ತೀನಿ ಅಂತ ಹೋಗ್ತಾ ಇದ್ದರೆ ದೀಪಕ್ಕೆ ತುಂಬ ಖುಷಿ ಆಗ್ತಿರುತ್ತೆ. ಅಮ್ಮ ಹೇಗೆ ನಮ್ಮಪ್ಪ ನೋಡಿ ಅಂತ ಅಂದಾಗ ಇಬ್ಬರು ಜೋಡಿ ಸರಿಯಾಗಿದೆ, ಇವಾಗ ನಡಿ ಒಳಗಡೆ ಅಂತ ಬೈಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ದಶರಥ ಮನೇಲಿ ಲ್ಯಾಪ್ಟಾಪ್ ಇಟ್ಕೊಂಡು ಏನೋ ಕೆಲಸ ಮಾಡ್ತಾ ಇರಬೇಕಾದ್ರೆ ಕಂಪನಿಯಲ್ಲೇ ಅಕೌಂಟು ಟ್ರಾನ್ಸ್ಫರ್ ಆಗಿದ್ದನ್ನ ನೋಡಿ ಶಾಕ್ ಆಗಿಬಿಡುತ್ತೆ. ಹಾಗೆ ಕೋಪ ಮಾಡಿಕೊಂಡು ಜೋ ಜೋ ಎಲ್ಲಿದೆಯಾ ಬೇಗ ಬಾ ಅಂತ ಅಂದಾಗ ಈ ಕಡೆ ತುಂಬ ಟೆನ್ಷನ್ ಮಾಡಿಕೊಂಡು ಸುಮಿತ್ರ ಓಡ್ ಬಂದು, ಯಾಕ್ರಿ ಏನಾಯಿತು ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಜೋ ಜೋರಾಗಿ ಯಾಕೆ ಹೋಗ್ತಿದ್ದೀರಾ ಅಂತ ಅಂದಾಗ ನಾನು ಕರೆದಿದ್ದು ಜ್ಯೋತಿಕನ, ಎಲ್ಲಿ ಅವಳು, ಜೋ ಬೇಗ ಬಾ ಒಂದು ನಿಮಿಷ ಅಂತ ಕಿರ್ಚಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಜೋ ಬಂದುಬಿಟ್ಟು ಎಸ್ ಡ್ಯಾಡ್ ಏನು ಹೇಳಿ ಅಂತ ಅಂದಾಗ ಕಂಪನಿ ಅಕೌಂಟಿಂದ ಇಪ್ಪತ್ತೈದು ಲಕ್ಷ ಟ್ರಾನ್ಸ್ಫರ್ ಆಗಿದೆಯಲ್ಲ ಏನು ಮಾಡಿದೆ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಈ ದುಡ್ಡು ಎಲ್ಲಿ ಕಟ್ಟಾಯಿತು, ಯಾರ ಅಕೌಂಟಿಗೆ ಹೋಯಿತು, ಏನು ಒಂದು ಡೀಟೇಲ್ಸ್ ಇಲ್ವಲ್ಲ ಜೋ ಅಂತ ಕೇಳಬೇಕಾದ್ರೆ ಅಯ್ಯೋ ದೇವ್ರೆ ಆ ದುಡ್ಡನ್ನ ನಾನು ಅಪ್ಪನಿಗೆ ಕಳಿಸಿದ್ದೆ, ಇದೇನಾರ ಡ್ಯಾಡ್ಗೆ ಗೊತ್ತಾದರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಅಯ್ಯೋ ಡ್ಯಾಡ್ ಇದು ಲೇಬರು ಅಕೌಂಟ್ ಸ್ಯಾಲ್ರಿಗೆ ಅಂತ ಹೇಳಿದ್ರಲ್ಲ ಅದರಲ್ಲಿ ಕಟ್ಟಾಗಿದೆ ಅಂತ ಅಂದಾಗ ಅಲ್ಲ ಜೋ ಏನು ಹೇಳ್ತಿದ್ಯಾ, ಲೇಬರ್ಗೆ ಸ್ಯಾಲ್ರಿ ಆಗಿರೋದು ನಿನ್ನೆ ಮೊನ್ನೆ ಅಲ್ಲ, ಅವ್ರಿಗೊಂದು ವಾರ ಆಗಿದೆ, ಆದರೆ ಇದು ಕಟ್ಟಾಗಿರೋದು ನಿನ್ನೆ ಅಲ್ವಾ ಅಂತ ಕೇಳಿದಾಗ ಅವಳಿಗಂತೂ ಸಿಕ್ಕಾಪಟ್ಟೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಎಲ್ಲರೂ ಸ್ಯಾಲ್ರಿ ಸಹ ಕ್ರೆಡಿಟ್ ಆಗಿರಬೇಕಾದ್ರೆ ಮತ್ತೆ ಏನಕ್ಕೆ ತೆಗ್ದೆ ಅಂತ ಅಂದಾಗ ಜ್ಯೋತಿಗನಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಟೆನ್ಷನಲ್ಲಿ ಇರಬೇಕಾದ್ರೆ ಏನಂದ್ರಕಂದು ಬೇಕು ಆಗೆಲ್ಲ ನೀನು ಕಂಪನಿ ದುಡ್ಡನ್ನ ತಗೋಬಾರ್ದು, ನಿಜ ಹೇಳು ಜೋ, ಈ ದುಡ್ಡನ್ನ ಏನು ಮಾಡಿದೆ ಅಂತ ತುಂಬ ವಾರ್ನ್ ಮಾಡಿ ದಶರಥ ಕೇಳ್ತಾ ಇರ್ತಾನೆ. ಹಾಗೆ ಜ್ಯೋತಿಕನೂ ಸಹ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಡ್ಯಾಡ್ ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ನೀವು ಈ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದೀರಲ್ಲ, ಕಂಪನಿ ನಂದು, ದುಡ್ಡು ನಂದು, ಇದೆಲ್ಲ ನಂದು ಅಂದಮೇಲೆ ಏನೋ ನಾನು ಸ್ವಲ್ಪ ಏನೋ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಈ ರೀತಿ ಮಾಡ್ತಿದ್ದೀರಲ್ಲ ಅಂತ ಅಂದಾಗ ಇದ್ಯಾವುದು ನಿಂದೆಲ್ಲ ಜೋ ಅಂತ ಜೋರಾಗಿ ದಶರಥ ವಾರ್ನ್ ಮಾಡ್ತಾ ಇರ್ತಾನೆ. ಹಾಗೆ ಇದೇ ರೀತಿ ಎಲ್ಲ ನಿನಗೆ ಆಡಿದರೆ ಬಿಡಿಗಾಸು ಸಿಗಲ್ಲ, ಯಾಕೆ ಅಂತ ಅಂದರೆ ಈ ಕಂಪನಿ ಆಸ್ತಿ ದುಡ್ಡು ಯಾವುದು ನಿಂದಲ್ಲ ಅಂತ ಅಂದಾಗ ಜ್ಯೋತಿಕನೂ ತುಂಬ ಶಾಕ್ ಆಗ್ತಿದ್ರೆ ಈ ಕಡೆ ಸುಮಿತ್ರ ತುಂಬ ಟೆನ್ಷನ್ ಮಾಡಿಕೊಂಡು, ಅಲ್ಲ ರೀ ಏನಾಗಿದೆ, ಸ್ವಂತ ಮಗಳಿಗೆ ಬಿಡುಗಾಸು ಕೊಡಲ್ಲ ಅಂತಿದ್ದೀರಲ್ಲ ಏನಾಯಿತು ಅಂತ ಅಂದಾಗ ದಶರಥ ತನ್ನ ಕೋಪನ ಕಂಟ್ರೋಲ್ ಮಾಡ್ಕೋತಾ ಇರ್ತಾನೆ. ಹಾಗೆ ಸುಮಿತ್ರನಿಗೆ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ನನ್ನನ್ನು ಅರ್ಥ ಮಾಡ್ಕೋ, ನಾನು ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಾ ಇಲ್ಲ ಆಯಿತಾ, ನನ್ನ ಪರ್ಸ್ನಲ್ ಪ್ರಾಬ್ಲಮಿಗೋಸ್ಕರ ನಾವು ಕಂಪನಿ ದುಡ್ಡನ್ನ ಯಾವತ್ತೂ ಸಹ ಬಳಸ್ಕೋಬಾರ್ದು ಸುಮಿತ್ರಾ. ಹಾಗೆ ಸುಮ್ಮ ಸುಮ್ಮನೆ ಲೆಕ್ಕಪತ್ರ ಇಲ್ದರೆ ಇಪ್ಪತ್ತೈದು ಲಕ್ಷನ ತೊಗೊಂಡಿರೋದಕ್ಕೆ ಏನಂತ ಅನ್ಬೇಕು ಅಂತ ಅಂದಾಗ ಜ್ಯೋತಿಕಾ ಬೇಕು ಬೇಕು ಅಂತ ಕಣ್ಣೀರು ಹಾಕ್ಕೊಂಡು, ಸಾಕು ಬಿಡಿ ಡ್ಯಾಡ್, ನಿಮ್ಮ ನೀತಿ ಪಾಠ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು, ನಿಮಗೆ ನಿಮ್ಮ ಮಗಳಿಗಿಂತ ಈ ದುಡ್ಡು ಆಸ್ತಿ ಮೇಲೆ ವ್ಯಾಮೋಹ ಜಾಸ್ತಿ ಆಗಿದೆ, ಹಾಗೆ ಈ ದುಡ್ಡಿನ ಮುಂದೆ ಎತ್ತ ಮಗಳೇ ಬೇಡವಾದ್ಲು ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ನೋಡು ಬಂಗಾರ ಡ್ಯಾಡ್ ಹೇಳ್ತಿರೋದು ಆ ರೀತಿ ಅಲ್ಲ, ಅವ್ರನ್ನೂ ಅರ್ಥ ಮಾಡ್ಕೊಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ, ನೋಡು ಮಮ್ಮ ನೀವು ಅವ್ರನ್ನ ನೋಯಿಸ್ಕೊಂಡು ಯಾವತ್ತೂ ನನ್ನ ಜೊತೆ ಮಾತಾಡೋಕ್ಕೆ ಬರಬೇಡಿ ಅಂತ ಕೋಪ ಮಾಡಿಕೊಂಡು ಜ್ಯೋತಿಕಾ ಬೇಕು ಬೇಕು ಅಂತ ಹೋಗ್ತಾ ಇದ್ರೆ ದಶರಥ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಅವಳನ್ನ ಗುರಾಯಿಸ್ಕೊಂಡು ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಹಾಗೆ ನನ್ನ ಕಡೆ ಸಿದ್ದು ಹೊರಗಡೆ ಬಂದ್ಬಿಟ್ಟು ಮತ್ತೆ ಆರ್ತಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ, ಅಲ್ಲ ಅಣ್ಣ ಈಗ ಐದು ನಿಮಿಷದ ಮುಂಚೆ ಮಾತಾಡ್ಕೊಂಡಿದ್ದೀವಿ, ಡೀಲ್ ಓಕೆ ಅಂತ ಅಂದಮೇಲೆ ಮತ್ತೇನು ಕಾಲ್ ಮಾಡ್ತಿದ್ಯಾ ಅಂತ ಅಂದಾಗ, ಇದು ನಿನ್ನಿಂದ ಸಾಧ್ಯನಾ ಆರ್ತಿ ಅಂತ ಕೇಳ್ತಾ ಇರ್ತಾನೆ. ಏ ಸುಮ್ಮನೆ ಇರೋಣ, ನಾನು ಮಾಡ್ತೀನಿ ಅಂತ ಅಂದಮೇಲೆ ಮಾಡ್ತೀನಿ, ನೀನು ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಅಂದಾಗ, ಆದರೂ ಭಯ ಆಗುತ್ತೆ ಕಣೆ, ಬೇರೆ ನಂಬರಿಂದ ಮಾಡು, ಹಾಗೆ ವಾಯ್ಸ್ನ ಚೇಂಜ್ ಮಾಡ್ಕೊಂಡು ಮಾಡಿ, ಅವ್ರು ತುಂಬ ಶಾರ್ಪ್ ಇದ್ದಾರೆ, ಆಮೇಲೆ ನಿನ್ನ ವಾಯ್ಸ್ನ ಕಂಡುಹಿಡಿದು ಬಿಡ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಸುಮ್ಮನೆ ಇರೋಣ, ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದೇ ರೀತಿ ಆಡ್ತಿದ್ರೆ ಒಂದು ಕೆಲಸ ಮಾಡು, ನೀನೇ ಬೇರೆ ನಂಬರಿಂದ ಕಾಲ್ ಮಾಡು ಅದಕ್ಕೆ ಅಂತ ಅಂದಾಗ, ಇಲ್ಲಪ್ಪ ನನಗಂತೂ ತುಂಬ ಭಯ ಆಗುತ್ತೆ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಸರಿ ಬಿಡೋಣ ನಾನು ಮಾಡಿಕೊಡ್ತೀನಿ, ನೀನು ಟೆನ್ಷನ್ ಮಾಡ್ಕೋಬೇಡ, ಬೇರೆ ನಂಬರಿಂದ ಕಾಲ್ ಮಾಡಿ ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದರೆ, ಹಾಗಾದರೆ ಒಂದು ಕೆಲಸ ಮಾಡು, ಆಲ್ the best ಅಂತ ಅನ್ಬೇಕಾದ್ರೆ ನಾನೇನು ಯುದ್ಧಕ್ಕೆ ಹೋಗ್ತಾ ಇದ್ದೀನ, ಆಲ್ the best ಹೇಳ್ತಿದ್ಯಾ ಅಂತ ಅಂದಾಗ, ಇದೊಂಥರ ಯುದ್ಧ ಕಣೆ, ನನ್ನ ಮಾತು ಕೇಳೆ ಅಂತ ಅಂದಾಗ, ಸರಿ ಸದ್ಯಕ್ಕೆ ಕಾಲ್ ಕಟ್ ಮಾಡು, ನಾನಿವಾಗ ಅದಕ್ಕೆ ಕಾಲ್ ಮಾಡಬೇಕು ಅಂತ ಬೈತಿರ್ಬೇಕಾದ್ರೆ, ಸರಿ ಸರಿ ಕಣೆ ಆಲ್ the best ಅಂತ ಸಿದ್ದು ಫೋನ್ ಕಟ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜ್ಜಿ ಮನೆಗೆ ಬಂದು ಇಡ್ಲಿ ತಗೊಳಕ್ಕೆ ಅಂತ ಬರಬೇಕಾದ್ರೆ, ಇದೇನಿದು ಡೋರ್ ಲಾಕ್ ಆಗಿದೆಯಲ್ಲ, ಅಜ್ಜಿ ಏನಾದರೂ ಮಾರ್ಕೆಟಿಗೆ ಹೋಗಿದ್ದೀರಾ, ಆಮೇಲೆ ಬಂದು ಇಡ್ಲಿ ತಗೊಂಡ್ರಾಗುತ್ತೆ ಅಂತ ಸಿದ್ದು ಮನೆಗೆ ಬರ್ತಾನೆ. ಮನೆಗೆ ಬಂದು ಶಾರದನ ಎಣ್ಕೆ ಎಣ್ಕೆ ನೋಡ್ತಾ ಇರಬೇಕಾದ್ರೆ ದೀಪು, ಅಪ್ಪ ಅಲ್ಲೇನು ಮಾಡ್ತಿದ್ದೀರಾ, ಇಡ್ಲಿ ತರಲಿಲ್ವಾ ಅಂತ ಅಂದಾಗ, ಇಲ್ಲ ಬಂಗಾರ, ಅಜ್ಜಿ ಮನೆ ಡೋರ್ ಲಾಕ್ ಆಗಿತ್ತು, ಬಹುಶಃ ಮಾರ್ಕೆಟಿಗೆ ಹೋಗಿದ್ರು ಅಂತ ಅನಿಸುತ್ತೆ, ಆಮೇಲೆ ಹೋಗಿ ಇಡ್ಲಿ ತೊಗೊಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅಪ್ಪ ನನಗೆ ತುಂಬ ಬೋರ್ ಆಗ್ತಿದೆ, ಏನಾದರೂ ಆಟ ಆಡೋಣ ಅಂತ ಕೇಳ್ತಾ ಇರ್ತಾಳೆ. ಏನು ಆಟ ಆಡೋಣ ಮಗಳೇ ಅಂತ ಅನ್ಬೇಕಾದ್ರೆ, ಅಜ್ಜಿ ಮನೆ ಆಟ ಆಡೋಣ ಅಂತ ಅಂದಾಗ, ಅದೆಂತಹ ಆಟ ಅಂತ ಅಂದಾಗ, ಅಪ್ಪ ಪ್ಲೀಸ್ ಪೆನ್ನು ಮತ್ತು ಎಕ್ಸಸೈಸ್ ತೊಗೊಬನ್ನಿ, ನಾನು ಹೇಳ್ಕೊಡ್ತೀನಿ ಅಂತ ಅಂದಾಗ, ದೀಪುಗೆ ತಂದು ಕೊಡ್ತಾನೆ. ಹಾಗೆ ಒಂದು ಡ್ರಾನ ಬರೆದ್ಬಿಟ್ಟು, ಇದು ಅಜ್ಜಿ ಮನೆ, ನಾನೊಂದು ನಂಬರ್ ಹೇಳ್ತೀನಿ, ನೀವು ಅಜ್ಜಿ ಎಲ್ಲಿದ್ದಾರೆ ಅಲ್ಲಿವರೆಗೂ ಲೈನ್ ಎಳಿಬೇಕು ಅಂತ ಅಂದಾಗ ಸರಿ ಆಯಿತು ನಂಬರ್ ಹೇಳು ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ತ್ರೀ ನಂಬರ್ನ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಅಪ್ಪ ಫೋರ್ ಬರೆಯಪ್ಪ ಅಂತ ಅನ್ಬೇಕಾದ್ರೆ ಇನ್ನೂ ಕಾಲ್ ಬರಲಿಲ್ವ ಅಂತ ಅಂದಾಗ, ಅಯ್ಯೋ ಅಜ್ಜಿ ಮನೆಗೆ ಹೋಗೋಕ್ಕಾಗಲ್ಲ, ನಾವೇ ಈ ಥರ ಚಿತ್ರ ಬಿಡಿಸ್ಬೇಕಪ್ಪ ಅಂತ ಅಂದಾಗ ಮತ್ತೆ ಫೋರ್ ಲೈನ್ಗೆ ಅಜ್ಜಿ ಮನೆಗೆ ಎಳಿತಾ ಇರ್ತಾನೆ. ಇದೇನಿದು ಇಷ್ಟೊತ್ತಾದರೂ ಆರ್ತಿ ಫೋನೇ ಮಾಡಲಿಲ್ವಲ್ಲ, ಶಾರದವರೇ ನಿಮ್ಮ ಫೋನ್ ಸರಿ ಇದೆಯಾ, ರೀಚಾರ್ಜ್ ಮಾಡಿಸಿದ್ರ ಅಂತ ಅಂದಾಗ ನನಗೆ ಗೊತ್ತಿಲ್ಲ ಅಂತ ಅಂದಾಗ ಫೋನ್ ತೆಗೆದು ನೋಡ್ತಾ ಇರ್ತಾನೆ. ರೀಚಾರ್ಜ್ ಮಾಡಿಸಿದ್ದಾರೆ ಅಂತ ಇಟ್ಬಿಟ್ಟು ಮತ್ತೆ ದೀಪು ಹೇಳಿದ ಕೆಲಸ ಮಾಡ್ತಾ ಇರಬೇಕಾದ್ರೆ ಪುನಃ ಯೋಚನೆ ಮಾಡ್ತಾನೆ, ಚಾರ್ಜ್ ಏನಾದರೂ ಇಲ್ದರೆ ಸ್ವಿಚ್ ಆಫ್ ಆಗಿಬಿಟ್ರೆ ಅವ್ರು ಫೋನ್ ಮಾಡಿದಾಗ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಕಡೆ ಶಾರದಾ ಫೋನಿಗೆ ಚಾರ್ಜ್ ಆಗ್ತಿರ್ಬೇಕಾದ್ರೆ ಅನಸೂಯ ಮಾರ್ಕೆಟಿಗೆ ಹೋಗಿ ಬಂದು ಕೇಳ್ತಾ ಇರ್ತಾಳೆ, ಅಲ್ಲ ಏನಾಯಿತು ಸಿದ್ಧಾರ್ಥ ಅವರೇ ಇಷ್ಟು ಟೆನ್ಷನಲ್ಲಿದ್ದೀರಾ, ಯಾವುದಾದ್ರೂ ಫೋನ್ ಬರಬೇಕಿತ್ತ ಅಂತ ಅಂದಾಗ ಹಾಗೇನಿಲ್ಲ ಸ್ವಿಚ್ ಆಫ್ ಆಗ್ತಿತ್ತಲ್ಲ ಅದಕ್ಕೆ ಶಾರದವ್ರ ಫೋನ್ನ ಚಾರ್ಜಿಗೆ ಹಾಕಿದೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಸ್ವಲ್ಪ ಹೊತ್ತು ಸಿದ್ದು ಯೋಚನೆ ಮಾಡ್ತಿರ್ಬೇಕಾದ್ರೆ ಆ ಕಡೆಯಿಂದ ಆರ್ತಿ ಕಾಲ್ ಮಾಡೇ ಬಿಡ್ತಾಳೆ. ಶಾರದಾರ ನಿಮಗೆ ಫೋನ್ ಬರ್ತಿದೆ ರಿಸೀವ್ ಮಾಡಿ ಅಂತಂದಾಗ, ಇಷ್ಟೊತ್ತಿನಲ್ಲಿ ಯಾರು ಮಾಡ್ತಾರೆ ಸರ್, ಯಾವುದೋ ಕಂಪನಿಯವ್ರು ಇರ್ಬೋದು ಸರ್, ನೀವೇ ರಿಸೀವ್ ಮಾಡಿ ಅಂತಂದಾಗ, ಇಲ್ಲಪ್ಪ ಯಾರೋ ಮಾಡಿರ್ಬೋದು, ಅರ್ಜೆಂಟ್ ಇರ್ಬೋದು, ನೀವೇ ಮಾಡಿ ಅಂತ ಅಂದಾಗ ಈ ಕಡೆ ಶಾರದಾ ಬಂದು ರಿಸೀವ್ ಮಾಡಿದಾಗ ನೀವು ಶಾರದವ್ರ ಅಂತ ಆರ್ತಿ ಕೇಳ್ತಾ ಇರ್ತಾಳೆ. ಹೌದು ನೀವ್ಯಾರು ಅಂತ ಅಂದಾಗ, ನಮ್ಮ ಶಾಪಿಗೆ ಬಂದು ನೀವು ಹೀಟರ್ ಕಾಯಿಲ್ ತೊಗೊಂಡಿದ್ರಲ್ವ ಮೊನ್ನೆ ಅಂತ ಅಂದಾಗ, ಹಾಂ ಹೌದು ಹೌದು ನೀರು ಕಾಸಕ್ಕೆ ತೊಗೊಂಡಿದ್ದೆ ಅಂತ ಹೇಳ್ತಾ ಇರ್ತಾಳೆ. ಅದ್ರ ಜೊತೆಗೆ ನಾವೊಂದು ಗಿಫ್ಟ್ ಕಾರ್ಡ್ ಕೊಟ್ಟಿದ್ವಿ ಅಲ್ವಾ, ಅದು ಡಬಲ್ ತ್ರೀ ಟೂ ಒನ್ ನಿಮ್ಮದೇನಾ ಅಂತ ಅಂದಾಗ, ಹೌದಾ ಒಂದು ನಿಮಿಷ ನೋಡ್ತೀನಿ ರೀ ಅಂತ ಆ ನಂಬರ್ನ ನೋಡೋಕೆ ಹೋಗ್ತಾ ಇರ್ತಾಳೆ. ಹಾಗೆ ಮತ್ತೆ ಲಕ್ಕಿ ಡ್ರಾ ಕೂಪನ್ನ ತಂದ್ಬಿಟ್ಟು ಡಬಲ್ ಟು ತ್ರೀ ಒನ್ ಇದೆ ಹಾಂ ಮೇಡಮ್ ಅಂತ ಅಂದಾಗ, ನೀವು ಲಕ್ಕಿ ಪರ್ಸನ್ ಆಗಿದ್ದರೆ ಆಯಿತಾ, ನಮ್ಮ ಶಾಪಲ್ಲಿ ವಿಸಿಟ್ ಮಾಡೋದಕ್ಕೆ ನಿಮಗೊಂದು ಕೂಪನ್ ಕೊಟ್ಟಿದ್ವಿ, ಆದರೆ ಈ ವರ್ಷದ ವಿನ್ನರ್ ನೀವಾಗಿದ್ದೀರಾ, ನಿಮಗೋಸ್ಕರ ಒಂದು ಗಿಫ್ಟ್ನ ಕೊಡ್ತೀವಿ ಅಂತ ಅಂದಾಗ, ಹಾಂ ಗಿಫ್ಟ್ ಅಂತ ಈ ಕಡೆ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ಬೇಡ ಬೇಡ ನನಗೆ ಗಿಫ್ಟೆಲ್ಲ, ಆದರೆ ಕಾಲ್ ಮಾಡೋದಕ್ಕೆ thank you ಅಂತ ಹೇಳಬೇಕಾದ್ರೆ ಈ ಶಾರದವ್ರಿಗೆ ಏನಾಗಿದೆ ಅಂತ ಬೈತಾ ಇರ್ತಾನೆ. ಅಲ್ಲ ಇವಾಗ ಗಿಫ್ಟು ಅಂತ ಕೊಡ್ತಾರೆ, ಆಮೇಲೆ ದುಡ್ಡು ಕಟ್ಟಿ ಅಂತ ಎಲ್ಲ ಕೇಳ್ತಾರೆ, ನನಗೆ ಗಿಫ್ಟ್ ಬೇಡ ಅಂತ ಅನ್ಬೇಕಾದ್ರೆ, ಅಯ್ಯೋ ಶಾರದವ್ರೆ ಆ ರೀತಿ ಏನೂ ಇರಲ್ಲ, ನಾನು ಇ ಎಮ್ ಐನ ಕಟ್ತಾ ಇದ್ದೀನಂತೆ, ಇವ್ರು ಯಾಕೆ ಹಿಂಗೆ ಆಡ್ತಿದ್ದಾರೆ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ದೀಪು ಅಮ್ಮ ಗಿಫ್ಟ್ ಬಂದಿದ್ಯಾ ತೊಗೊಳಮ್ಮ ಪ್ಲೀಸ್ ಪ್ಲೀಸ್ ಅಂತ ಅನ್ಬೇಕಾದ್ರೆ ಅನಸೂಯನು ಸಹ ತೊಗೊಳ್ಳೆ ತೊಗೊಳ್ಳೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದುಗೆ ಫೋನ್ ಕೊಟ್ಬಿಟ್ಟು ಅಡ್ರೆಸ್ ಹೇಳಿ ಸಿದ್ಧಾರ್ಥ ಅವರೇ ಅಂತ ಅನಸೂಯ ಹೇಳ್ತಿರ್ಬೇಕಾದ್ರೆ ಸಿದ್ದು ಅಡ್ರೆಸ್ ಹೇಳ್ತಾ ಇರ್ತಾನೆ. ಈ ಥರ ನಾವು ಸುಳ್ಳು ಅಂತ ಅಂದ್ಕೊಂಡಿದ್ವಿ, ಲಕ್ಕಿ ಡ್ರಾಯಿಂದಲೂ ಗಿಫ್ಟ್ ಕೊಡ್ತೀರಾ ಅಂತ ನಾವು ಅಂದ್ಕೊಂಡಿರಲಿಲ್ಲ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಇಲ್ಲ ಸರ್ ಇದು ನಮ್ಮ ಕಂಪನಿಯ ರೂಲ್ಸು, ಪ್ರತಿ ವರ್ಷ ಈ ಥರ ನಾವೆಲ್ಲರಿಗೂ ಸಹ ಗಿಫ್ಟ್ ಕೊಡ್ತೀವಿ, ನೀವು ಹೆಚ್ಚೆಚ್ಚಾಗಿ ಬಂದು ಶಾಪಿಂಗ್ ಮಾಡಿ, thank you ಅಂತ ಫೋನ್ ಕಟ್ ಮಾಡ್ತಾಳೆ. ಹಾಗೆ ಇನ್ನೊಂದು ಕಡೆ ವಟಾರದಲ್ಲಿ ಮಂಗಳಕ್ಕ ಮತ್ತು ಇನ್ನು ಫ್ರೆಂಡ್ಸ್ ಎಲ್ಲರೂ ಸಹ ಹೂ ಮಾಡ್ತಾಯಿದ್ರೆ ಅಲ್ಲಿ ಕೂತ್ಕೊಂಡು ಕುಡ್ಕ ಮಾತಾಡ್ತಾ ಇರ್ತಾನೆ. ಹಾಗೆ ಒಬ್ಬ ಹೇಳ್ತಾ ಇರ್ತಾನೆ, ಪೇಪರ್ ಹೊತ್ಕೊಂಡು ನೋಡ್ರಿ ಒಂದು ಹೊಸ ಸಿನಿಮಾ ಬಂದಿದೆ, ಇದು ಎಷ್ಟು ಚೆನ್ನಾಗಿದೆ, ಐಟಮ್ ಸಾಂಗ್ ಅಂತೂ ಸೂಪರ್ ಅಂತ ಹೇಳ್ತಾ ಇದ್ರೆ ಆ ಕುಡ್ಕ ನಿಮಗೆ ಅಂದ್ರೆ ಗೊತ್ತು ಐಟಮ್ ಸಾಂಗಿನ ಒಂದು ಕ್ವಾರ್ಟರ್ ತೊಗೊಂಡ್ರೆ ಇನ್ನೂ ಸಾಕಾಗಿರುತ್ತೆ ಅಂತ ಮೈತಾ ಇರ್ತಾನೆ. ಹಾಗೆ ಇನ್ನೊಬ್ಬ ಆಟೋ ಡ್ರೈವರ್ ಬಂದ್ಬಿಟ್ಟು ಕೊಡ್ರಿ ಅದೆಂಥ ಪೇಪರಲ್ಲಿ ಮೂವಿ ಬಂದಿದೆ ನಾನು ನೋಡ್ತೀನಿ ಅಂತ ಅಂದ್ಬಿಟ್ಟು ಇಸ್ಕೊಂಡಿರ್ಬೇಕಾದ್ರೆ, ಇನ್ನೊಂದು ವಿಷಯ ಗೊತ್ತಾ, ಈ ಮೂವಿಲಿ ಮಾಡಿದಾಳಲ್ಲ ಹೀರೋಯಿನ್ಗೆ ಮದುವೆ ಆಗಿತ್ತಂತೆ, ಇನ್ನೊಬ್ಬರ ಜೊತೆ ಅಫೇರ್ ಇತ್ತಂತೆ ಅಂತ ಅನ್ಬೇಕಾದ್ರೆ ಆ ಕುಡ್ಕ ನಿನಗೆ ಹೆಂಗೆ ಗೊತ್ತು ಅಂತ ಅಂದಾಗ ನನಗೆ ಅನುಮಾನ ಬರ್ತಿದೆ ಅಂತ ಅಂದಾಗ ನಗಾಡ್ತಾ ಇರ್ತಾನೆ. ಅದಕ್ಕೆ ನಿನ್ನ ಸಂಶಯ ಅಂತ ನನ್ನ ಹೆಸರಿಟ್ಟಿರೋದು, ಇರೋ ಬರೋರ ಮೇಲೆಲ್ಲ ನೀನು ಸಂಶಯ ಪಡ್ತಲೇ ಇರ್ತೀಯ ಅಂತ ಹೇಳ್ಕೊಂಡು ಆ ಕುಡ್ಕ ನಗಾಡ್ತಾ ಇರ್ತಾನೆ. ಹಾಗೆ ಅಲ್ಲಿಗೆ ಓಲ್ಡ್ ಮ್ಯಾನ್ ಒಬ್ಬ ಮನುಷ್ಯ ಬಂದ್ಬಿಟ್ಟು ಕುಡ್ಕನ ಬೈತಾ ಇರ್ತಾನೆ, ನಿನ್ನ ಹೆಂಡ್ತಿಗೆ ಹೇಳು ಸರಿಯಾಗಿ ಕಸ ಗುಡ್ಸೋಕ್ಕೆ, ಎಷ್ಟಂತ ಧೂಳು ನಮ್ಮ ಮನೆ ಹತ್ರ ಬರುತ್ತೆ, ನನಗೂ ಗುಡಿಸಿ ಗುಡಿಸಿ ಸಾಕಾಗಿದೆ ಅಂತ ಅಂದಾಗ, ಏ ಓಲ್ಡ್ ಮ್ಯಾನ್ ಯಾವಾಗಲೂ ಕ್ಲೀನು ಕ್ಲೀನು ಅಂತ ಅನ್ಬೇಡ, ಮುಂದಿನ ಜನ್ಮದಲ್ಲಿ ಪರಕೆ ಆಗಿ ಹುಟ್ಬಿಡ್ತೀಯ ಅಂತ ಕುಡ್ಕ ಹೇಳ್ಕೊಂಡು ನಗಾಡ್ತಾ ಇರ್ತಾನೆ. ಬೇರೆಯವ್ರ ಮನೆ ವಿಷಯ ನಮಗೆ ಯಾಕೆ ಬಿಟ್ಬಿಟ್ರು ಅಂತ ಆಟೋ ಡ್ರೈವರ್ ಹೇಳ್ತಿರ್ಬೇಕಾದ್ರೆ ಮತ್ತೆ ಆ ಕುಡ್ಕ ಹೇಳ್ತಾ ಇರ್ತಾನೆ, ಕುಡಿಯೋಕ್ಕೊಂದು ಐವತ್ತು ರೂಪಾಯಿ ಯಾರಾದರೂ ಕೊಡ್ತೀರಾ? ಏ ಮಂಗಳಮ್ಮ ನೀನು ನನಗೆ ಕೊಡ್ತೀಯ, ಒಂದು ಕಡಲೆಕಾಯಿ ಕೊಡ್ತೀನಿ ಅಂತ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಿದ್ದು ಬಂದುಬಿಟ್ಟು ಇಲ್ಲಿ ಹೋಟೆಲಲ್ಲಿ ಇಡ್ಲಿ ಮಾರ್ತಾರಲ್ಲ ಅಜ್ಜಿ, ಅವ್ರಿನ್ನೂ ಬಂದಿಲ್ವಾ ಅಂತ ಅಂದಾಗ ಆ ಕುಡ್ಕ ಹೇಳ್ತಾ ಇರ್ತಾನೆ, ಆ ಮುದುಕಿ ಇನ್ನೂ ಬಂದಿಲ್ಲ, ಇನ್ನು ಯಾಕೋ ಎದ್ದೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಆ ಕುಡ್ಕ ಹೇಳ್ತಾ ಇರ್ತಾನೆ, ನೀವು ಹೋಗಿ ಹೋಗಿ ಅಜ್ಜಿ ಬಾಯಿಗೆ ಸಿಗಾಕೋಬೇಡಿ, ಬಾಯಿ ಬಂದಾಗೆ ಬೈತಾರೆ, ಆಮೇಲೆ ಹಾರ್ಟ್ ಅಟ್ಯಾಕ್ ಆದರೂ ಆಯಿತು, ನನಗೆ ಇಷ್ಟೊತ್ತಿಗೆ ಆಗೋದು, ನಾನು ಕುಡ್ಕೊಂಡು ತಿರುಗ್ತಿದ್ದೀನಲ್ಲ, ನನಗೆ ಆಗ್ತಾ ಇಲ್ಲ ಅಂತ ಅಂದಾಗ ಆ ಸಂಶಯ ಹುಡುಗನೂ ಸಹ ಹೇಳ್ತಾ ಇರ್ತಾನೆ, ಅಲ್ಲ ನೀವೇನು ಕೆಲಸ ಮಾಡ್ತಿದ್ದೀರಾ, ನನಗೇನು ಹೇಳಿಲ್ಲ ಅಂತ ಅಂದಾಗ ಸಿದ್ದು ಹೇಳೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಶಾರದಾ ಬರ್ತಾಳೆ. ಯಾಕೆ ಸರ್ ಏನಾಯಿತು ಅಂತ ಅಂದಾಗ, ಅಜ್ಜಿ ಇನ್ನೂ ಡೋರ್ ಓಪನ್ ಮಾಡಿಲ್ಲ ಅದಕ್ಕೆ ಮಾತಾಡ್ತಾಯಿದ್ರು ಅಂತ ಅಂದಾಗ, ಓ ಹೌದಲ್ವಾ, ಬೆಳಗ್ಗೆನೇ ಇಷ್ಟೊತ್ತಿಗೆ ಓಪನ್ ಮಾಡಬೇಕಿತ್ತು, ನಾನು ನೋಡಿಲ್ಲ, ಬನ್ನಿ ಅವ್ರ ಮನೆ ಹತ್ರ ಹೋಗಿ ನೋಡೋಣ ಅಂತ ಅಂದಾಗ ಎಲ್ಲರೂ ನೀವು ಹೋಗಬೇಡಿ ನೀವು ಹೋಗಬೇಡಿ ಅಂತ ಹೇಳ್ತಾ ಹೇಳ್ತಾ ಇರಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ, ಅಜ್ಜಿ ಬಾಯಿ ಜೋರಿರ್ಬೋದು ಆದರೆ ತುಂಬ ಒಳ್ಳೆಯವರು, ಅವರು ನಮ್ಮಗಳ ಮಧ್ಯೆ ಬದುಕ್ತಿದ್ದಾರೆ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಅಂದಾಗ ಯಾರು ತಲೆ ಕೆಡಿಸ್ಕೊಳ್ದೆ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಸಿದ್ದು ಶಾರದಾ ಇಬ್ಬರೇ ಅಜ್ಜಿ ಮನೆ ಕಡೆ ಹೋಗ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ ಫ್ರೆಂಡ್ಸ್. Thank you.